ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ಒಂದು ದೊಡ್ಡ ಸತ್ಯ ಬಯಲಾಗಿದೆ. ಆಪರೇಷನ್ ಸಿಂಧೂರ್ನಲ್ಲಿ ಪಾಕಿಸ್ತಾನ ಹೇಳಿದ ಪ್ರತಿಯೊಂದು ಸುಳ್ಳಿನ ಪರದೆ ಕಳಚಿ ಬಿದ್ದಿದೆ. ಈ ಸತ್ಯ ಹೊರಬಂದ ಮೇಲೆ ಇಡೀ ಪ್ರಪಂಚದ ಮುಂದೆ ಪಾಕಿಸ್ತಾನ ತಲೆ ತಗ್ಗಿಸುವ ಪರಿಸ್ಥಿತಿ ಬಂದಿದೆ. ನೀವೇ ಯೋಚನೆ ಮಾಡಿ, ಪಾಕಿಸ್ತಾನದ ಯಾವ ವಿಮಾನ ತಾನೇ ಉಳಿದಿದೆ ಅಂತ. ಅದು F-16 ಆಗಿರ್ಲಿ, JF-17 ಆಗಿರ್ಲಿ, ಚೀನಾದಿಂದ ತಂದ J-10 ಆಗಿರ್ಲಿ, ಅಥವಾ ಅವರ ದೊಡ್ಡ C-130 transport ವಿಮಾನವೇ ಆಗಿರ್ಲಿ. ಅಷ್ಟೇ ಯಾಕೆ, ಅವರ ಕಣ್ಣು ಮತ್ತು ಕಿವಿಯಂತೆ ಕೆಲಸ ಮಾಡುವ AEWACS ವಿಮಾನಗಳೇ ಆಗಿರ್ಲಿ, ಪ್ರತಿಯೊಂದನ್ನು, ಹೌದು, ನೀವು ಸರಿಯಾಗಿ ಕೇಳಿಸ್ಕೊಂಡಿದ್ದೀರಾ, ಪ್ರತಿಯೊಂದು ಪ್ಲಾಟ್ಫಾರ್ಮ್ ಅನ್ನು ಭಾರತೀಯ ವಾಯುಸೇನೆ ಹೊಡೆದುರುಳಿಸಿದೆ. ಇದರ ಜೊತೆಗೆ ಸ್ಕೋರ್ ಕಾರ್ಡ್ ಏನಾಗಿದೆ ಗೊತ್ತಾ? ನಾವು ರನ್ವೇಗಳಿಗೆ ಆದ ಡ್ಯಾಮೇಜ್, ಏರ್ಪೋರ್ಟ್ಗಳಿಗೆ ಆದ ನಷ್ಟ ಅದನ್ನೆಲ್ಲ ಪಕ್ಕಕ್ಕಿಡೋಣ. ಕೇವಲ ಆಕಾಶದಲ್ಲಿ ಮತ್ತು ನೆಲದ ಮೇಲೆ ನಾಶವಾದ ವಿಮಾನಗಳ ಲೆಕ್ಕ ತಗೊಂಡ್ರೆ ಸ್ಕೋರ್ ಕಾರ್ಡ್ 13ಕ್ಕೆ 0. ಹೌದು, 13ಕ್ಕೆ 0. ಭಾರತ 13 ಪಾಕಿಸ್ತಾನಿ ವಿಮಾನಗಳನ್ನ ಧ್ವಂಸ ಮಾಡಿದ್ರೆ ಪಾಕಿಸ್ತಾನಕ್ಕೆ ಭಾರತದ ಒಂದೇ ಒಂದು ವಿಮಾನವನ್ನ ಮುಟ್ಟಲು ಸಾಧ್ಯವಾಗಲಿಲ್ಲ. ಇಲ್ಲಿಯವರೆಗೂ ಪಾಕಿಸ್ತಾನಿ ವಾಯುಸೇನೆ ತಮ್ಮ ಜನರಿಗೆ ನಾವು ಹೀಗೆ ಮಾಡಿದ್ವಿ, ಹಾಗೆ ಮಾಡಿದ್ವಿ, ಭಾರತಕ್ಕೆ ದೊಡ್ಡ ನಷ್ಟ ಮಾಡಿದ್ವಿ ಅಂತ ಯಾವ ಚೂರ್ಣ ತಿನ್ನಿಸ್ತಿತ್ತೋ ಆ ಪ್ರತಿಯೊಂದು ಸುಳ್ಳನ್ನ ಇಂದು ಸ್ವತಃ ಭಾರತೀಯ ವಾಯುಸೇನೆಯ ಮುಖ್ಯಸ್ಥರೇ ಜಗಜ್ಜಾಹೀರು ಮಾಡಿದ್ದಾರೆ. ಪಾಕಿಸ್ತಾನದ F-16, JF-17, AEWACS ಎಲ್ಲವೂ ಉಡಿಸಾಗಿವೆ. ಪಾಕಿಸ್ತಾನ ತನ್ನ ಜನರಿಗೆ ಹೇಳ್ತಾಗಿದ್ದ ಕತೆಗಳಿದಾವಲ್ಲ, ಅವನ್ನ IAF chief ಏನಂತ ಕರೆದಿದ್ದಾರೆ ಗೊತ್ತಾ? ಮನೋಹರ ಕತೆಗಳು, ಅಂದ್ರೆ ಕೇಳಲು ಚೆನ್ನಾಗಿರುವ ಆದ್ರೆ ಸಂಪೂರ್ಣವಾಗಿ ಕಾಲ್ಪನಿಕವಾದ ಕತೆಗಳು ಅಂತ ಕರೆದಿದ್ದಾರೆ. ಯಾಕಂದ್ರೆ ಅವರು ಹೇಳುವ ಕತೆಗೂ ನಡೆದ ಸತ್ಯಕ್ಕೂ ಆಕಾಶ ಮತ್ತು ಭೂಮಿಯಷ್ಟು ವ್ಯತ್ಯಾಸ ಆಗಿದೆ. ಆ ಸತ್ಯ ಏನ್ ಗೊತ್ತಾ? ಆ ಸತ್ಯವೇ ಇವತ್ತಿನ ನಮ್ಮ ವಿಡಿಯೋದ ಮುಖ್ಯ ಪ್ರಶ್ನೆಗೆ ಉತ್ತರವಾಗಿದೆ. ಪಾಕಿಸ್ತಾನ ಯಾಕೆ ಕದನ ವಿರಾಮಕ್ಕಾಗಿ ಭಾರತದ ಕಾಲು ಹಿಡಿದು ಬೇಡ್ಕೊಳ್ತು? ಯಾಕಂದ್ರೆ ಅವರ ವಿಮಾನಗಳು ಒಂದರ ಹಿಂದೆ ಒಂದರಂತೆ ಉದುರಲು ಶುರುವಾದ್ವು. ಅವರ ರನ್ವೇಗಳು ಸಂಪೂರ್ಣವಾಗಿ ನಾಶವಾದ್ವು. ಅವರು ಪೂರ್ತಿಯಾಗಿ ಮೊಣಕಾಲೂರಿದಾಗ ಬೇರೆ ದಾರಿಯಿಲ್ಲದೆ ಭಾರತದ ಬಳಿ ಬಂದು ದಯವಿಟ್ಟು ನಿಲ್ಲಿಸಿ, ನಮಗೆ ಸೀಸ್ ಫೈರ್ ಬೇಕು ಅಂತ ಗೋಗರಿದ್ರು. ನಿಮಗೆ ನೆನಪಿರಬಹುದು, ಯುದ್ಧದ ಮೊದಲ ದಿನದಿಂದಲೇ ಈ ಮಾತು ಸ್ಪಷ್ಟವಾಗಿತ್ತು. ಪಾಕಿಸ್ತಾನದ DGMO ಅಂದ್ರೆ Director General of Military Operations ಭಾರತದ DGMOಗೆ ಕರೆ ಮಾಡಿ ನಮಗೆ ಕದನ ವಿರಾಮ ಬೇಕು, ನಿಮ್ಮ ದಾಳಿಯನ್ನ ಇನ್ನು ತಡೆದುಕೊಳ್ಳಲು ನಮ್ಮಿಂದ ಸಾಧ್ಯವಿಲ್ಲ ಅಂತ ಅಂಗಲಾಚಿದ್ರು. ಆ ನಂತರವೇ ಈ ಕದನ ವಿರಾಮ ಜಾರಿಗೆ ಬಂದಿದ್ದು. ಹಾಗಾದ್ರೆ IAF chief ಏನೆಲ್ಲ ಹೇಳಿದ್ರು? ಪಾಕಿಸ್ತಾನಕ್ಕೆ ಆದ ನಿಜವಾದ ನಷ್ಟವೆಷ್ಟು? ಆ ಸ್ಕೋರ್ ಕಾರ್ಡ್ನ ಸಂಪೂರ್ಣ ವಿವರಣೆ ಏನು? ಎಲ್ಲವನ್ನ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಇತ್ತೀಚೆಗೆ 93ನೇ ಭಾರತೀಯ ವಾಯುಸೇನಾ ದಿನಾಚರಣೆಯ ಸಂದರ್ಭದಲ್ಲಿ Air chief marshal Amarpreet Singh ಅವರು ಆಪರೇಷನ್ ಸಿಂಧೂರ್ ಬಗ್ಗೆ ಕೆಲವು ವಿಷಯಗಳನ್ನು ಬಹಿರಂಗಪಡಿಸಿದ್ರು. ಅವರು ಹೇಳಿದ ಪ್ರತಿಯೊಂದು ಮಾತು ಪಾಕಿಸ್ತಾನದ ಸುಳ್ಳಿನ ಕಂತೆಯನ್ನ ಪುಡಿಗೈದಿದೆ. ಅವರು ಸ್ಪಷ್ಟವಾಗಿ ಹೇಳಿದ್ರು, ಪಾಕಿಸ್ತಾನ ತನ್ನ ಜನರಿಗೆ ಯಾವ ನಿರೂಪಣೆಯನ್ನ ನೀಡ್ತಾ ಇದೆಯೋ ಅದೆಲ್ಲವೂ ಮನೋಹರ ಕತೆಗಳು, ಅದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ. ಅವರ ಪ್ರಧಾನಿ ಶಹಬಾಜ್ ಶರೀಫ್ ದಿನಕ್ಕೊಂದು ನಂಬರನ್ನ ಹೇಳ್ತಾರೆ. ಮೊದಲು 4 ವಿಮಾನವನ್ನ ಹೊಡೆದು ಅಂದಿದ್ರು, ಈಗ 7 ಅಂತಿದ್ದಾರೆ. ಬಹುಶಃ ಇನ್ನೊಂದು ವರ್ಷ ಬಿಟ್ರೆ ಭಾರತದ 500 ರಫೇಲ್ ವಿಮಾನಗಳನ್ನ ಹೊಡೆದುರುಳಿಸಿದ್ದೇವೆ ಅಂತ ಹೇಳಿದ್ರೂ ಆಶ್ಚರ್ಯವಿಲ್ಲ. ಆದ್ರೆ ಸತ್ಯ ಬೇರೆನೇ ಇದೆ. ಪಾಕಿಸ್ತಾನಕ್ಕೆ ಅದೆಷ್ಟು ದೊಡ್ಡ ಹೊಡೆತ ಬಿತ್ತೆಂದ್ರೆ ಅವರಿಗೆ ಕದನ ವಿರಾಮ ಕೇಳೋದನ್ನ ಬಿಟ್ಟು ಬೇರೆ ದಾರಿಯೇ ಇರಲಿಲ್ಲ. ಇದೇ ಸಂದರ್ಭದಲ್ಲಿ ಪತ್ರಕರ್ತರು ಒಂದು ಸಾಮಾನ್ಯ ಪ್ರಶ್ನೆಯನ್ನ ಕೇಳ್ತಾರೆ, ಭಾರತಕ್ಕೆ ಆದ ನಷ್ಟದ ಬಗ್ಗೆ ನೀವೇಕೆ ಹೇಳ್ತಾಗಿಲ್ಲ? ನಾವೊಂದು ಪ್ರಜಾಪ್ರಭುತ್ವ ರಾಷ್ಟ್ರ, ಪಾರದರ್ಶಕತೆ ಬೇಡವೇ ಅಂತ. ಈ ಪ್ರಶ್ನೆಗೆ IAF chief ಅತ್ಯಂತ ಖಡಕ್ ಮತ್ತು ತರ್ಕಬದ್ಧವಾದ ಉತ್ತರವನ್ನ ನೀಡಿದ್ರು. ಅವರು ಹೇಳಿದ್ರು, ನಮ್ಮ ನಷ್ಟದ ಬಗ್ಗೆ ನಾನು ಈಗ ಏನನ್ನೂ ಹೇಳೋದಿಲ್ಲ. ನಮಗೆ ಎಷ್ಟು ಡ್ಯಾಮೇಜ್ ಆಗಿದೆ, ಹೇಗೆ ಆಗಿದೆ ಅನ್ನೋದನ್ನ ಶತ್ರುಗಳು ತಾವಾಗಿಯೇ ಕಂಡುಹಿಡಿಬೇಕು. ನಾನೇ ಅದನ್ನ ಹೇಳಿದ್ರೆ ನಾನು ಅವರ ಕೆಲಸವನ್ನ ಸುಲಭ ಮಾಡಿದಂತಾಗತ್ತೆ. ಜಾಗತಿಕವಾಗಿ ಯಾವುದೇ ದೇಶ ಯಾವುದೇ ಯುದ್ಧದಲ್ಲಿ ತನ್ನ ನಷ್ಟವನ್ನ ಬಹಿರಂಗವಾಗಿ ಹೇಳೋದಿಲ್ಲ. ಇದು ಯುದ್ಧ ತಂತ್ರದ ಒಂದು ಭಾಗ ಕೂಡ ಹೌದು. ಅಮೆರಿಕವಾಗಲಿ ಇಸ್ರೇಲೇ ಆಗಲಿ ಯಾರು ಹೀಗೆ ಮಾಡೋದಿಲ್ಲ. ಹಾಗಾಗಿ ನಾವು ನಮ್ಮ ನಷ್ಟವನ್ನ ಯಾಕೆ ಹೇಳಬೇಕು? ಅವರ ಮಾತಿನ ಅರ್ಥ ಸ್ಪಷ್ಟವಾಗಿತ್ತು ಸ್ನೇಹಿತರೆ. ನಮ್ಮ ನಷ್ಟದ ಬಗ್ಗೆ ಮಾತನಾಡೋದು ಶತ್ರುಗಳಿಗೆ ಸಹಾಯ ಮಾಡಿದಂತೆ. ಅವರು ನಮ್ಮನ್ನ ದುರ್ಬಲರು ಅಂತ ಭಾವಿಸಲಿ, ಮುಂದಿನ ಬಾರಿ ಅದೇ ತಪ್ಪು ಕಲ್ಪನೆಯೊಂದಿಗೆ ಬರಲಿ, ಆಗ ಅವರಿಗೆ ನಿಜವಾದ ಸತ್ಯದ ದರ್ಶನವಾಗುತ್ತೆ. ಈಗ ಬರೋಣ ಅಸಲಿ ವಿಷಯಕ್ಕೆ. ಪಾಕಿಸ್ತಾನಕ್ಕೆ ಆದ ನಷ್ಟವಾದ್ರಿಗೇನು? IAF chief ನೀಡಿದ ಮಾಹಿತಿಯ ಪ್ರಕಾರ ಪಾಕಿಸ್ತಾನದ ನಷ್ಟದ ಪಟ್ಟಿ ಹೀಗಿದೆ. ಇದನ್ನ 2 ಭಾಗಗಳಾಗಿ ವಿಂಗಡಿಸಬಹುದು. ಮೊದಲನೇದು ನೆಲದ ಮೇಲಿನ ಗುರಿಗಳ ನಾಶ. ಭಾರತೀಯ ವಾಯುಸೇನೆಯು ಪಾಕಿಸ್ತಾನದ ವಾಯುನೆಲೆಗಳ ಮೇಲೆ ನಿಖರವಾದ ದಾಳಿಗಳನ್ನು ನಡೆಸಿತ್ತು. ಸ್ಯಾಟಲೈಟ್ ಚಿತ್ರಗಳು ಕೂಡ ಇದನ್ನ ದೃಢಪಡಿಸಿವೆ. ರಾಡಾರ್ ಸೈಟ್ಗಳು ಕನಿಷ್ಠ 4 ಬೇರೆ ಬೇರೆ ಸ್ಥಳಗಳಲ್ಲಿದ್ದ ಪಾಕಿಸ್ತಾನದ ರಾಡಾರ್ಗಳನ್ನ ಸಂಪೂರ್ಣವಾಗಿ ನಾಶಪಡಿಸಲಾಗಿದೆ. ರಾಡಾರ್ಗಳೇ ಇಲ್ಲವಾದರೆ ಶತ್ರು ವಿಮಾನಗಳು ಬರುವುದನ್ನ ಪತ್ತೆ ಹಚ್ಚಲು ಸಾಧ್ಯವೇ ಆಗೋದಿಲ್ಲ. ಇದರ ಜೊತೆಗೆ 2 ಪ್ರಮುಖ ಕಮಾಂಡ್ ಮತ್ತು ಕಂಟ್ರೋಲ್ ಸೆಂಟರ್ಗಳನ್ನ ಧ್ವಂಸ ಮಾಡಲಾಗಿದೆ. ಇದರಿಂದಾಗಿ ಪಾಕಿಸ್ತಾನಿ ವಾಯುಸೇನೆಯ ಸಂವಹನ ಮತ್ತು ಕಾರ್ಯಾಚರಣೆಯ ಸಾಮರ್ಥ್ಯಕ್ಕೆ ದೊಡ್ಡ ಪೆಟ್ಟು ಬಿದ್ದಿದೆ. ಇನ್ನು 3 ಬೇರೆ ಬೇರೆ ವಾಯುನೆಲೆಗಳಿದ್ದ 3 ಹ್ಯಾಂಗರ್ಗಳನ್ನ ಉಡಾಯಿಸಲಾಗಿದೆ. ಇದರ ಜೊತೆಗೆ ಈ ಹ್ಯಾಂಗರ್ಗಳ ಒಳಗೆ ಮತ್ತು ಹೊರಗೆ ಇದ್ದಂತಹ ವಿಮಾನಗಳನ್ನೂ ಸಹ ನಾಶಪಡಿಸಲಾಗಿದೆ. ಒಂದು C-130 transport ವಿಮಾನ, ಒಂದು AWACS ಅಂದ್ರೆ airborne early warning and control system. ಇದು ಅತ್ಯಂತ ದುಬಾರಿ ಮತ್ತು ಮಹತ್ವದ ವಿಮಾನ. ಇದರ ಜೊತೆಗೆ ಕನಿಷ್ಠ ಅಂದ್ರೂ 4ರಿಂದ 5 ಫೈಟರ್ ಜೆಟ್ಗಳು.
ಇವು ಹೆಚ್ಚಾಗಿ F-16ಗಳಾಗಿರಬಹುದು, ಯಾಕಂದ್ರೆ ದಾಳಿ ನಡೆದ ಒಂದು ವಾಯುನೆಲೆ F-16 base ಆಗಿತ್ತು. ಇನ್ನು ಕ್ಷಿಪಣಿ ವ್ಯವಸ್ಥೆಯ ಮೇಲೂ ಸಹ ದಾಳಿಯನ್ನ ನಡೆಸಲಾಗಿದ್ದು, ಅಲ್ಲಿದ್ದ ಒಂದು surface to air missile site ಅನ್ನು ಕೂಡ ಭಾರತ ನಾಶಪಡಿಸಿದೆ. ಇನ್ನು ನೆಲದ ಮೇಲೆ ಮಾತ್ರವಲ್ಲದೆ ಆಕಾಶದಲ್ಲೂ ಕೂಡ ಭಾರತೀಯ ವಾಯುಸೇನೆ ಪಾಕಿಸ್ತಾನಕ್ಕೆ ಬುದ್ಧಿಯನ್ನ ಕಲಿಸಿದೆ. ಭಾರತದ ಸರ್ಫೇಸ್ ಟು ಏರ್ ಮಿಸೈಲ್ ಒಂದು ಪಾಕಿಸ್ತಾನಿ ಸಿಗ್ನಲ್ ಇಂಟೆಲಿಜೆನ್ಸ್ ವಿಮಾನವನ್ನ ಬರೋಬ್ಬರಿ 300 ಕಿಲೋಮೀಟರ್ ದೂರದಿಂದಲೇ ಹೊಡೆದುರುಳಿಸಿದೆ. ಇದು ಜಗತ್ತಿನ ಯುದ್ಧದ ಇತಿಹಾಸದಲ್ಲಿ ಒಂದು ಐತಿಹಾಸಿಕ ಕ್ಷಣ. ಇಷ್ಟು ದೂರದಿಂದ ವೈಮಾನಿಕ ಗುರಿಯನ್ನ ಹೊಡೆದುರುಳಿಸೋದು ಒಂದು ಅಸಾಧಾರಣ ಸಾಧನೆ ಅಂತಾನೆ ಹೇಳಬಹುದು. ಇದರ ಜೊತೆಗೆ ಡಾಗ್ ಫೈಟ್ ಅಂದ್ರೆ ಆಕಾಶದಲ್ಲಿ ನಡೆದ ಮುಖಾಮುಖಿ ಕಾಳಗದಲ್ಲಿ ಭಾರತದ ಪೈಲಟ್ಗಳು ಪಾಕಿಸ್ತಾನದ 5 ಅತ್ಯಾಧುನಿಕ ಫೈಟರ್ ಜೆಟ್ಗಳನ್ನ ಹೊಡೆದುರುಳಿಸಿದ್ದಾರೆ. ಇವು F-16, JF-17 ಅಥವಾ J-10C ಮಾದರಿಯ ವಿಮಾನಗಳಾಗಿರಬಹುದು. ಸ್ನೇಹಿತರೆ, ಒಟ್ಟಾರೆ ಹೇಳಬೇಕು ಅಂದ್ರೆ ಭಾರತವು ಪಾಕಿಸ್ತಾನದ 13 ಅತ್ಯಾಧುನಿಕ ಫೈಟರ್ ಜೆಟ್ಗಳನ್ನ ಹೊಡೆದುರುಳಿಸಿದೆ. ಇನ್ನು IAF chief ಹೇಳಿದಂತೆ ಪಾಕಿಸ್ತಾನ ಕೇವಲ ಬಣ್ಣ ಬಣ್ಣದ ಕತೆಗಳನ್ನ ಹೇಳ್ತಾ ಇದೆ. ನಮ್ಮ ವಾಯುನೆಲೆಗಳ ಮೇಲೆ ದಾಳಿಯಾಗಿದೆ, ನಮ್ಮ ಹ್ಯಾಂಗರ್ಗಳು ಉರಿದು ಹೋಗಿವೆ, ನಮ್ಮ ರನ್ವೇಗಳಲ್ಲಿ ಗುಂಡಿಗಳು ಬಿದ್ದಿವೆ ಅಂತ ತೋರಿಸಲು ನಾವು ಡಜನ್ ಗಟ್ಟಲೆ ಸ್ಯಾಟಲೈಟ್ ಚಿತ್ರಗಳನ್ನ ನೀಡಿದ್ದೇವೆ. ಬೋಲಾರಿ, ನೂರ್ಖಾನ್, ಸರ್ಗೋದಾ, ಜೇಕೋಬಾಬಾದ್ ಹೀಗೆ ಪ್ರತಿಯೊಂದು ಸ್ಥಳದ ಪುರಾವೆ ನಮ್ಮಲ್ಲಿದೆ. ಆದರೆ ಪಾಕಿಸ್ತಾನ ಭಾರತದ ಒಂದೇ ಒಂದು ವಾಯುನೆಲೆಗೆ ಹಾನಿಯಾಗಿದೆ ಅಂತ ತೋರಿಸುವ ಒಂದೇ ಒಂದು ಸ್ಯಾಟಲೈಟ್ ಚಿತ್ರವನ್ನ ನೀಡಲು ಸಾಧ್ಯವಾಗಿದ್ಯಾ? ಒಂದೇ ಒಂದು ವಿಮಾನದ ಅವಶೇಷದ ಫೋಟೋವನ್ನ ತೋರಿಸಿದ್ದಾರಾ? ಇಲ್ಲ ಅಂತ ಅವರು ಪಾಕಿಸ್ತಾನದ ಸುಳ್ಳನ್ನ ಬಯಲು ಮಾಡಿದ್ರು. ಅವರಿಗೆ ತಮ್ಮ ಜನರನ್ನ ಸಮಾಧಾನಪಡಿಸಬೇಕು, ತಮ್ಮ ಸೇನೆಯ ಗೌರವವನ್ನ ಉಳಿಸ್ಕೊಳ್ಬೇಕು, ಅದಕ್ಕಾಗಿ ಇಂತಹ ಕತೆಗಳನ್ನ ಕಟ್ತಾ ಇದ್ದಾರೆ. ಅವರು ಖುಷಿಯಾಗಿರ್ಲಿ, ನಮಗೇನು ಅಭ್ಯಂತರವಿಲ್ಲ ಅಂತ ಅವರು ವ್ಯಂಗ್ಯವಾಡಿದ್ರು. ಕೊನೆಯಲ್ಲಿ ಸತ್ಯ ಒಂದೇ, ಪಾಕಿಸ್ತಾನಕ್ಕೆ ಆಪರೇಷನ್ ಸಿಂಧೂರ್ನಲ್ಲಿ ಭಯಂಕರವಾದ, ಊಹಿಸಲು ಸಾಧ್ಯವಾಗದ ನಷ್ಟವಾಯಿತು. ತಮ್ಮ ಬೆನ್ನೆಲುಬೆ ಮುರಿದು ಹೋದಾಗ ಅವರ ಬಳಿಗಿದ್ದ ಒಂದೇ ಒಂದು ಆಯ್ಕೆ ಅಂದ್ರೆ ಯುದ್ಧವನ್ನ ನಿಲ್ಲಿಸಲು ಭಾರತದ ಮುಂದೆ ಬೇಡಿಕೊಳ್ಳೋದು. ಅವರು ಅದನ್ನೇ ಮಾಡಿದ್ರು. ಆದ್ರಿಂದ ಸ್ನೇಹಿತರೆ, ಇನ್ನು ಮುಂದೆ ಯಾರಾದರೂ ಪಾಕಿಸ್ತಾನದ ಶೌರ್ಯದ ಕತೆಗಳನ್ನ ಹೇಳಿದ್ರೆ ಅವರಿಗೆ ಈ 13-0 ಸ್ಕೋರ್ ಕಾರ್ಡ್ ಅನ್ನ ನೆನಪನ್ನ ಮಾಡಿ. ಭಾರತೀಯ ವಾಯುಸೇನೆಯ ಸಾಮರ್ಥ್ಯ, ಅವರ ನಿಖರತೆ ಮತ್ತು ಅವರ ಶೌರ್ಯಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾಗಿಲ್ಲ. ಸ್ನೇಹಿತರೆ, ನಮ್ಮ ವಾಯುಸೇನೆಯ ಬಗ್ಗೆ ನಿಮ್ಗೇನನ್ಸುತ್ತೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.